ಗೆಳೆಯರ ಜೊತೆ ಪಾರ್ಟಿ ಮಾಡಲು ಹೋಗಿದ್ದ ಯುವಕ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರೋ ಘಟನೆ ರಾಯಬಾಗ್ ತಾಲೂಕಿನ ಪರಮಾನಂದವಾಡಿ ಗ್ರಾಮದಲ್ಲಿ ನಡೆದಿದೆ. ಮಹೇಶ್ ರಾಜು ಪಟ್ಟಣಕುಡಿ ಮೃತ ಯುವಕ. 26 ವರ್ಷದ ಮಹೇಶ್ನನ್ನ ಆತನ ಸ್ನೇಹಿತನೇ ಕೊಲೆ ಮಾಡಿದ್ದಾನೆ ಎಂದು ಮಹೇಶನ ಸಹೋದರ ಉಮೇಶ್ ಆರೋಪಿಸಿದ್ದಾರೆ. ಯಾಕೆಂದರೆ ಮಹೇಶನ ಕುತ್ತಿಗೆ ಭಾಗದಲ್ಲಿ ಚಾಕು ಇರಿದಿರುವ ಗುರುತು ಪತ್ತೆಯಾಗಿದೆ. ನಿನ್ನೆ ರಾತ್ರಿ ಮಹೇಶ್ ಮತ್ತು ಆತನ ಗೆಳೆಯ ಬೆನ್ನೂರು ರಮೇಶ್ ಇಬ್ಬರು ಕೂಡಿ ಪಾರ್ಟಿ ಮಾಡಿದ್ದಾರೆ. ನಿನ್ನೆ ಇಬ್ಬರು ಮದ್ಯ ಸೇವನೆ ಮಾಡಿದ್ದಾರಂತೆ. ಅಲ್ಲದೆ ನನ್ನ ಸಹೋದರ ಮಹೇಶ್ನನ್ನ ರಮೇಶ್ ಕೊಲೆ ಮಾಡಿದ್ದಾನೆ ಅಂತ ಉಮೇಶ್ ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ. ಘಟನಾ ಸ್ಥಳಕ್ಕೆ ರಾಯಬಾಗ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಹೇಶನ ಸಾವಿಗೆ ಕಾರಣ ತಿಳಿದು ಬಂದಿಲ್ಲ. ಯಾರಾದರೂ ಚಾಕುವಿನಿಂದ ಕೊಲೆ ಮಾಡಿದ್ದಾರೋ ಅಥವಾ ಸ್ನೇಹಿತನೇ ಕೊಲೆ ಮಾಡಿದ್ದಾನೋ ಅನ್ನೋ ಸತ್ಯ ಪೊಲೀಸರ ತನಿಖೆ ಬಳಿಕವೇ ಬಯಲಾಗಲಿದೆ.
ಬೆಳಿಗ್ಗೆ 7.
ಬೆಳಗ್ಗೆ ನೀನಾಗಿ ನೋಡಿದೋ ಏನು ಯಾರು ಹೇಳೋಣ ಗೊತ್ತಾಯ್ತು?
ಹ್ಞೂ. ನಮ್ಮ ಅಜ್ಜಿ ಪೆಲ್ಲ ನೋಡ್ರಿ.
ಹಾಂ.
ಆಯ್ತು, ನಾನು ಕರ್ಯಾಕ ಬಂದ್ರೆ ಮಲ್ಕೊಂಡಿರ್ತೀನಿ ರೀ ಹುಡುಗಿ.
ಹಾಂ ಹಾಂ.
ಕರ್ಯಾಕ ಮಗ ನಾನು ಬಿಟ್ರಿ.
ಇಲ್ಲ, ರಾತ್ರಿ ಯಾರ್ಯಾರು ಇದ್ರು ಅವರು?
ರಾತ್ರಿ ಅವ ಬೆನ್ನೂರು ರಮೇಶ್ ಒಬ್ಬ, ಇವ ಒಬ್ಬ ರೀ, ನಮ್ಮ ಅಣ್ಣ ಒಬ್ಬ.
ಹ್ಞೂ ಹ್ಞೂ. ಪಾರ್ಟಿ ಮಾಡ್ರಿ ನಾನು?
ಪಾರ್ಟಿ ಅಂದ್ರೆ ಫುಲ್ ಕುಡಿದ್ರು ಮಾತ್ರ.
ಹ್ಞೂ. ಅಲ್ಲಿ ಕುಡಿದು ಮಾಡ್ಕೊಂಡು ನಾನು ಏನು ಯಾರ ಮ್ಯಾಗ ನಿಮ್ಗೆ ಸಂಶಯ ಐತಿ?
ಸಂಶಯ ಐತ್ರಿ ಅವನ ಮ್ಯಾಗ ನಮ್ಗೆ.
ಯಾರ ಮ್ಯಾಗ?
ಅವ್ರು ರಮೇಶನ ಮ್ಯಾಗ ಸಂಶಯ ಐತಿ.
ಹಾಂ, ಏನಂತ ಅವ ಮಾಡಿದಂತೇಳಿ?
ಹಾಂ.
ಹಾಂ, ಆಯ್ತು. ಈಗ ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಏನು ಹೇಳ್ರು ನಿನಗೆ?
ಅವ್ರು ಇದು ಮಾಡ್ತಂದಾರೆ.
ಹ್ಞೂ. ನಿನಗೆ ಯಾವಾಗ ಗೊತ್ತಾತಿದ? ನಿನಗೆ ಗೊತ್ತಾತು ನಿಮ್ಮ ಅಜ್ಜಿ ನೋಡ್ರಿ ಪೈಲ?
ನಮ್ಮ ಅಜ್ಜಿ ಪೆಲ್ಲ ನೋಡ್ರಿ.
ಹಾಂ, ಆಯ್ತು. ನಿನಗೆ ಗೊತ್ತಾದ್ಮೇಲೆ ಏನು ಮಾಡಿದೆ?
ನಾ ಬಂದು ನಮ್ಮ ಮನ್ಯಾಗ ಏನ್ರಿ.
ಹಾಂ, ಎಷ್ಟು ಗಂಟೆಗೆ ಆಗಿತ್ತದ?
ಅದು ಗೊತ್ತಿಲ್ಲ ಎಷ್ಟು ಗಂಟೆಗೆ ಆಗೈತ್ರಿ. ನಾ ಬೆಳಗ್ಗೆ ನೋಡಿ ನಟ್ಟ.
ಹಾಂ, ನಿನ್ಗೆ ರಾತ್ರಿ ಏನು ಗೊತ್ತಾಗಿಲ್ಲ?
ರಾತ್ರಿ ಏನು ಗೊತ್ತಿಲ್ಲ.
ಓಕೆ, ನಿನ್ನ ಹೆಸ್ರೇನು?
ಉಮೇಶ್.
ನಿಮ್ಮ ಅಣ್ಣನ ಹೆಸ್ರೇನು?
ಗುಂಡು.
ಗೋಪಾಲ್.
ನನಗರ ಏನು ಗೊತ್ತಾ ರಾತ್ರಿ.
ಹ್ಞೂ.
ನಮ್ಮ ಮನ್ಯಾಗ ಇಲ್ಲ, ಮನ್ಕೊಳಕ್ಕೆ ಹೋಗೀನಿಪ್ಪ.
ಇದು ನಿಂದ ಮನಿಲ್ಲ?
ಇಲ್ಲ, ಯಾರ್ದು ಬಾಡಿಗೆ ಇದೀವಿ.
ಬಾಡಿಗೆ ಇದ್ದೀರಿ?
ಹ್ಞೂ.
ಗುಂಡೆ ಯಾವಾಗ ಬಂದಿದ್ದು ನಿನ್ನೆ?
ಅವು ಏನು ಹೊತ್ತು ಮನೆಗೆ 8, 9, 10 ಆಗಿರಬೇಕು.
ಹ್ಞೂ.
ಅವ ಪಟ್ ಪಟ್ ತೊಗೊಂಡು ಬಂದಿದ್ದ. ಅವ ಇಲ್ಲಿ ಇಟ್ಟಿದ್ರು, ಪಟ್ ಪಟ್ ತೊಗೊಂಡು ಹೋದರು. ಅದು ಹೋದಟ್ಟ ಗೊತ್ತಿಲ್ಲ. ಅವ್ರು ಯಾವಾಗ ಬಂದರು, ಉಂಡರು, ಯಾವಾಗ ತಿಂದರು ನನಗೆ ಗೊತ್ತಿಲ್ಲ.
ಅವ ಒಬ್ಬ ಇದ್ದವನು, ಮತ್ತೆ ಯಾರಿದ್ರು ಅವನ ಜೋಡಿ?
ಅವ ಇಬ್ಬರು ಮಂದಿನೂ ಹೋದ್ರಿ ಅವರು.
ಮತ್ತೊಬ್ರು ಯಾರಿದ್ರು?
ಅವ ಪಟ್ ಪಟ್ ತೊಗೊಂಡು ಹೋದ. ಅವ ದಿನ ಕುಡ್ಕೊ, ಇಬ್ಬರು ಮಂದಿ ಕುಡ್ಕೊ ಕುಡಿತಿದ್ರು ಅವ್ರು.
ಹಾಂ.
ಅವ ಬರತ್ತಿದ್ದ ದಿನ ದಿನ ಬರ್ತಿದ್ದ. ಬರೋಣ ದಿನ ಯಾಂದಾಗದೈತಿಪ್ಪ ಕಾಮಕ್ಕೆ ಉದ್ಯೋಗ ಮಾಡಿರಿ, ಯಾಕೆ ಬರ್ತೀರಿ, ಬರಬ್ಯಾಡ್ರಿ, ಕುಡಿಬ್ಯಾಡ್ರಿ. ಹ್ಞೂ, ಅವ್ರ ಮತ್ತು ದಿನ ಬರವ ಬರವ ಅವ್ನ ಕೂಡ ಕುಡಿಯೋರು ಕುಡಿಯೋರ.
ಇದು ನಿನಗೆ ಯಾವಾಗ ಗೊತ್ತಾತಿದ ಹಿಂಗಾಗೈತೇಳಿ?
ನಾನು ಏನು ಮಾಡೋದು ಗೊತ್ತಯ್ಯಪ್ಪ, ನನಗೆ ಗೊತ್ತಾಗಿಲ್ಲಾಗಿತ್ತು. ಹುಡುಗ ಬಂದು ನೋಡಿತು, ಎಬ್ಸಕ್ಕೆ ಹೋದ್ ನೀ ಹೇಳಿಲ್ಲ, ಒದ್ರಿ ನೀ ನಿಂತ ಹೊರಗೆ ನಿಂತು ಒದ್ರಿ ನೀ ಹೇಳಿಲ್ಲ.
ಹ್ಞೂ.
ನಾವು ಹೇಳ್ದಾಗನ ಉಮೇಶ ಗುಂಡಪ್ಪ ಯಾಕೋ ಹೋದ್ರು ಓ ಅನ್ವಾದ. ಮತ್ತು ನಿಶೆ ಭಾಳ ಆಗೈತೆ ಅಣ್ಣ, ಎಬ್ಸೋಗು, ಜಳಕ ನೀರು ಇಡ್ತಾನೆ ನೀ ಅಣ್ಣ. ನಾವು ಬಂದ್ರಿ, ಅವ ಬಂದ ನಾ ಚರ್ಗಿ ತೊಗೊಂಡು ಹೋದ್ನಿ, ಅವ ಬಂದ ABC ABC ಹೇಳಿಲ್ಲ ಎಂಬಲ್ಲ ಅಲ್ಲಿ ಅವರು ದೊಡ್ಡವಂತಕ್ಕೆ ಹೋದ್ರೆ ಅವ ನನಗೆ ಏನು ಹೇಳಿಲ್ಲ ರೀ ಅವ. ನಾ ಚರ್ಗಿ ತೊಗೊಂಡು ಹೋದ್ನಿ ಅಂತ ಬಂದ ಬಳಿಕ ಎಲ್ಲರೂ ಅವರು ಹುಡ್ಕ್ಯಾಡಕ್ಕೆ, ನಾನು ಹುಡ್ಕ್ಯಾಡಕತ್ತಾರೆ ರೀ. ನಾ ಚರ್ಗಿ ತೊಗೊಂಡು ಹೋಗೀನಿ, ಇವ ಎಲ್ಲಿ ಹೋಗ್ಯಾಡ್ತಾರೆ, ಯಾಕೆ ಇವ ನಾನು ಯಾಕೆ ಹುಡ್ಕ್ಯಾಡಕತ್ತೀರಿ ಅಂತ ನಾ ಅಂದ್ರಿ. ನನಗೇನು ಗೊತ್ತಾ ಅನ್ನತ್ಲೆ ಅಯ್ಯೋ ಹಿಂಗೆ ಹಿಂಗೆ ನಾನು ಆಗ ಗೊತ್ತಾತ್ರಿ ನನಗೆ ಏನು ಗೊತ್ತಾ.
ಹ್ಞೂ. ರಾತ್ರಿ ಇಲ್ಲೇ ಮಲ್ಕೊಂಡಿದ್ದೇನು?
ಯಾರು ರೀ?
ಅವ ಗುಂಡ್ಯಾ.
ಯಾವಾಗ ರಾತ್ರಿ ಬಂದು ಮಲ್ಕೊಂಡವರು ಯಾನ್ ನನಗರ ಏನು ಗೊತ್ತು ರೀ.
ಹ್ಞೂ. ನಿನ್ನ ಹೆಸ್ರೇನಯ್ಯ?
ನನ್ನ ಹೆಸರು ಅಕ್ಕವ್ರಿ.